ಎಲ್ಲರಿಗೂ ನಮಸ್ಕಾರ. Welcome back to my YouTube channel Kannada World TV ಚಾನಲ್ಗೆ. ಚೆಲುವೆ ನಿಜ ಜೀವನದಲ್ಲಿ ಸಿಕ್ಕಾಪಟ್ಟೆ ಮಾಡ್ಲಿಂಗ್, ಅಶ್ವಿನಿ ನೈಜ ಬದುಕು ಹೇಗಿದೆ ಗೊತ್ತಾ? ಈ ವಿಡಿಯೋ ತಿಳಿಯೋದಕ್ಕೆ ಮುಂಚೆ ಯಾರೆಲ್ಲ ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡೋದು ಮಾತ್ರ ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಯಾರಿದು ಚೆಲುವೆ ಅಂದ್ಕೊತಿದ್ದೀರಾ? ಈಕೆ ಲಕ್ಷ್ಮೀ ನಿವಾಸ ಧಾರಾವಾಹಿಗಳಲ್ಲಿ ಬಹಳ ಅದ್ಭುತವಾಗಿ ಮೂಡಿ ಬರುತ್ತಿದೆ ಅಲ್ವಾ ಲಕ್ಷ್ಮೀ ನಿವಾಸ serial. ಇತ್ತೀಚಿನ ದಿನಗಳಲ್ಲಿ ವೀಕ್ಷಕರು ಬಹಳ ಕುತೂಹಲದಿಂದ ಈ ಧಾರಾವಾಹಿಯನ್ನು ನೋಡುತ್ತಿದ್ದಾರೆ. ಇನ್ನು ಈ ಧಾರಾವಾಹಿ ಜೀ ಕನ್ನಡದಲ್ಲಿ ಪ್ರಸಾರವಾಗ್ತಿರೋ ವಿಷಯ ಎಲ್ಲರಿಗೂ ಗೊತ್ತಿದೆ. ಈ ಧಾರಾವಾಹಿಯಲ್ಲಿ ಹೂ ಮಾರುವ ಹುಡುಗಿ ಪಾತ್ರದಲ್ಲಿ ಚೆಲುವೆ ಎನ್ನುವ ಹೆಸರಿನಲ್ಲಿ ಮೂಲಕ ಎಲ್ಲರ ಮನೆ ಮಾತಾಗಿರುವ ಆ ಚೆಲುವೆಯ ಹೆಸರು ಏನು ಗೊತ್ತಾ ನಿಮಗೆ? ಅಶ್ವಿನಿ ಆರ್ ಮೂರ್ತಿ. ಅವರು ಧಾರಾವಾಹಿಯಲ್ಲಿ ಹಳ್ಳಿ ಸ್ಟೈಲ್ ಬಟ್ಟೆಯನ್ನು ಧರಿಸಿ ಅದ್ಭುತವಾಗಿ ನಟನೆ ಮಾಡ್ತಾ ಇದ್ದಾರೆ ಮತ್ತು ಎಲ್ಲರ ಮನಸ್ಸು ಗೆದ್ದಿದ್ದಾರೆ. ಆದರೆ ಅವರ ನಿಜ ಜೀವನದಲ್ಲಿ ನೋಡಿದ್ರೆ ಅವರು ಸಿಕ್ಕಾಪಟ್ಟೆ ಸ್ಟೈಲಿಶ್ ಮತ್ತು ಮಾಡ್ಲಿಂಗ್. ಅವರು ಅಭಿಮಾನದಲ್ಲಿ ಯಾವ ಅವ್ರ ಬಗ್ಗೆ ತುಟಿಕ್ ಪುಟಿಕ್ ಕೂಡ ಅನ್ನಂಗಿಲ್ಲ. ಅಭಿನಯದಲ್ಲಿ ಅಷ್ಟು ನೀಟಾಗಿ ಅವರು ಅಭಿನಯ ಮಾಡ್ತಾಯಿದ್ರು, ಅಷ್ಟು ಚೆನ್ನಾಗಿ ಅವರು ಅಭಿನಯ ಮಾಡ್ತಾ ಇದ್ದಾರೆ. ಅದರಲ್ಲೂ ಇತ್ತೀಚಿನಲ್ಲಿ ವೆಂಕಿ ಹಾಗೂ ಚೆಲುವೆ ಜೋಡಿ ಎಲ್ಲರ ಮನಸ್ಸನ್ನು ಕೂಡ ಕದ್ದಿರುವಂಥದ್ದು, ಗೆದ್ದಿರುವಂಥದ್ದು. ಈಗ ಅಶ್ವಿನಿ ಅವರು ರಿಯಲ್ ಲೈಫು ಹೇಗಿದೆ ಎನ್ನುವ ಕುತೂಹಲ ಎಲ್ಲರಿಗೂ ಕೂಡ ಇದ್ದೇ ಇರುತ್ತೆ. ಯಾರು ಈಕೆ ಅಶ್ವಿನಿ ಅವರು? ಮೊನ್ನೆ ರೀಸೆಂಟಾಗಿ ಒಂದು ಇನ್ಸ್ಟಾಗ್ರಾಮಲ್ಲಿ ನೋಡ್ದಂಗೆ ಇವರು ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ದಾರೆ ಅವರು. ಅವಾಗ ಯಾರು ಇವರು ಇಷ್ಟು ಸಿಂಪಲ್ ಮೊನ್ನೆ ಮೊನ್ನೆ ಬಂದು ಲಕ್ಷ್ಮೀ ಸೈಡ್ ಆ್ಯಕ್ಟ್ರ್ ಕ್ಯಾರೆಕ್ಟ್ರ್ ಮಾಡಿಕೊಂಡು ಇಷ್ಟು ಬೇಗ ಬಿಸ್ನೆಸ್ ಓಪನ್ ಮಾಡಿದ್ರ ಅನ್ನೋ ಕುತೂಹಲ ಎಲ್ಲರಿಗೂ ಇದ್ದೇ ಇರುತ್ತೆ. ಇವರು ರಿಯಲಲ್ಲಿ ಬಹಳಷ್ಟು ಸ್ಟೈಲಿಶ್ ಅಥವಾ ಸ್ಮಾರ್ಟ್ ಕೂಡ ಇವರು. ಲಕ್ಷ್ಮೀ ನಿವಾಸದಲ್ಲಿ ನಟನೆ ಮಾಡಿದ ಚೆಲುವೆ ಎಲ್ಲರೂ ನೋಡುತ್ತಿರೋರು. ಹೌದು, ತುಂಬ ಚೆನ್ನಾಗಿ ನೋಡ್ತಾ ಇದ್ದಾರೆ. ಇನ್ನು ಅಶ್ವಿನಿ ಅವರ ಲಕ್ಷ್ಮಣ ಸೀರಿಯಲ್ನಲ್ಲಿ ನಕ್ಷತ್ರ ಅಕ್ಕನ ಆಗಿ ನಟಿಸಿದ್ದಾರೆ. ಲಕ್ಷಣ ಯಾರೆಲ್ಲ ಕಲರ್ಸ್ ಕನ್ನಡ ನೋಡ್ತಾ ಇದ್ರೋ ಅವ್ರಿಗೆ ಗೊತ್ತಿರುತ್ತೆ, ಲಕ್ಷಣ serial ಬರ್ತಿತ್ತು. ಅದರಲ್ಲಿ ನಕ್ಷತ್ರ ಅವರ ಅಕ್ಕನ ಪಾತ್ರವಾಗಿ ಇವರು ಕೂಡ ನಟಿಸಿದ್ದಾರೆ. ಅಷ್ಟೇ ಅಲ್ಲ, ಇವರು ಮರಳಿ ಮನಸ್ಸಾಗಿದೆ ಸೀರಿಯಲಲ್ಲೂ ಕೂಡ ತಂಗಿಯ ಪಾರ್ಟ್ ಮಾಡಿದ್ರು ಇವರು. ಬಯಸದೆ ಬಳಿ ಬಂದೆ ಧಾರಾವಾಹಿಯಲ್ಲಿ ಕೂಡ ಅಶ್ವಿನಿ ಬಹಳ ಅದ್ಭುತ ನಟನೆ ಮಾಡ್ತಿದ್ದು ಅಭಿಮಾನಿಗಳ ಹತ್ರ ಸೈ ಅನ್ನಿಸ್ಕೊಂಡಿದ್ದಾರೆ. ಇನ್ನು ಇವರು ಬ್ಯೂಟಿಷಿಯನ್ ಕೂಡ ಹೌದು. ತನ್ನನ್ನು ತಾನು ನೋಡಿಕೊಳ್ಳುವ ಅಶ್ವಿನಿ ಅವರು ಸೆಳೆದಿದ್ದು ನಟನೆ. ಅಂದರೆ ಇವರು ಒಬ್ಬ ಬಿಸ್ನೆಸ್ ಮ್ಯಾನ್ ಕೂಡ, ಇವರು ಬ್ಯೂಟಿಷಿಯನ್ ಕೂಡ ಇವರು. ಈಕೆ ನಾನು ಯಾಕೆ ಆ್ಯಕ್ಟ್ ಮಾಡಬಾರ್ದು ಸೀರಿಯಲ್ಸ್ ಅಥವಾ ಆ್ಯಕ್ಟಿಂಗ್ ಮಾಡಬಾರ್ದು ಅಂತ ಎರಡೂ ಕೂಡ ಮ್ಯಾನೇಜ್ ಮಾಡ್ತಾ ಇದ್ದಾರೆ. ಇವರ ಬ್ಯೂಟಿಷಿಯನ್ ಕೂಡ ಆಗಿರ್ಬೋದು ಮತ್ತು ಆ್ಯಕ್ಟಿಂಗು ಕೂಡ ಇವರು ತುಂಬಾ ಸ್ವಚ್ಛವಾಗಿ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಈಗ ಲಕ್ಷ್ಮೀ ನಿವಾಸ ಸೀರಿಯಲಲ್ಲಿ ವೆಂಕಿ ಚೆಲುವೆ ಲವ್ ಸ್ಟೋರಿ ವರ್ಕೌಟ್ ಆಗ್ತಿದೆ ಡೈರೆಕ್ಟ್ರಿಗೆ. ಹೆಚ್ಚಾಗಿ ವೆಂಕಿ ಭಾಷೆ ಆಗಿರ್ಬೋದು, ಚೆಲುವೆ ಭಾಷೆ ಆಗಿರ್ಬೋದು ನೋಡೋಕ್ಕೋಸ್ಕರನೂ ಕೆಲವರು ಫ್ಯಾನ್ಸ್ ಇರುತ್ತೆ, ನೋಡ್ತಿರ್ತಾರೆ ಅವರು. ಇವರಿಗೆ ಸಾಕಷ್ಟು ಹೆಸರು ತಂದು ಕೊಟ್ಟಿದ್ದು ಅಂದರೆ ಲಕ್ಷ್ಮೀ ನಿವಾಸ serial ಅಂದರೆ ತಪ್ಪಲ್ಲ. ಅಷ್ಟರ ಮಟ್ಟಿಗೆ ವೆಂಕಿ ಮತ್ತು ಚೆಲುವೆ ಕಾಂಬಿನೇಷನ್ ಅಷ್ಟು ವರ್ಕ್ ಆಗ್ತಿದೆ ಇವರಿಬ್ಬರು ಸೀರಿಯಲಲ್ಲಿ ಅಂತ ಹೇಳ್ಬೋದು. ಇವರಿಬ್ಬರು ನೋಡಲು ಅನೇಕ ಜನರು ತುದಿಗಾಲಲ್ಲಿ ಕಾಯ್ತಿರ್ತಾರೆ ಈಗ serial ಯಾವಾಗ ಬರುತ್ತೆ ಅಂತ. ಇನ್ನು ಇವರು ಗ್ಲ್ಯಾಮ್ ಹೌಸ್ ಹೊಂದಿದ್ದಾರೆ ಮತ್ತು ಯೂನಿಸೆಕ್ಸ್ ಬ್ಯೂಟಿ ಪಾರ್ಲರ್ ಕೂಡ ಇವರಿದೆ. ಅಲ್ಲಿ ಮಾಲೀಕರು ಕೂಡ ಹೌದು ಇವರು. ಹೇರ್ ಸ್ಟೈಲ್ ಆಗಿರ್ಬೋದು ಮತ್ತು ಮೇಕಪ್ಪು, ನೈಲ್ ಆರ್ಟು, ಅನೇಕ ಈ ರೀತಿಯಾಗಿ ಬ್ಯೂಟಿಷಿಯನ್ ಅಂದಮೇಲೆ ಎಲ್ಲ ರೀತಿಯಾದಂತಹ ವರ್ಕ್ಸು ಅಲ್ಲಿರುತ್ತೆ ಬೇಕಾದವ್ರಿಗೆ. ಇನ್ನು ಇದು ಎಲ್ಲಿದೆ ಅಂದರೆ ಮೇಕಪ್ಪು ಕೂಡ ಮಾಡ್ತಾರೆ. ಸಲೂನ್ ಎಲ್ಲಿದೆ ಅಂತ ಅಂದರೆ ರಾಜಾಜಿನಗರದಲ್ಲಿದೆಯಂತೆ ಸಲೂನು. ಇವರು ಬ್ಯೂಟಿ ಸಲೂನ್ ಕೂಡ ಅನೇಕ ಮಟ್ಟಿಗೆ ನಟಿಮಣಿಯರು ಕೂಡ ಅಲ್ಲಿಗೆ ಬಂದು ಹೋಗ್ತಿರ್ತಾರೆ. ಬ್ಯೂಟಿಷಿಯನ್ಸನ್ನು ಅಂದರೆ ಇರೋ ಯಾರೋ ನಟಿ ಇದ್ದಾರೆ ಅಂದರೆ ಅವರು ಬ್ಯೂಟಿಷಿಯನ್ ಅಲ್ಲಿಗೆ ನಟಿಯರು ಬರೋದು ಕಾಮನ್ ಅಲ್ವಾ. ಇನ್ನು ಯಾವ್ಯಾವ ನಟಿಯರು ಅಂದರೆ ಅಂದು ವಿಜಯಲಕ್ಷ್ಮಿ ಕೂಡ ಹಾಗೆ ಬರೋದು, ಮತ್ತು ಸ್ವಾತಿ, ಅಭಿನಯ ಭಟ್ ಆಗಿರ್ಬೋದು, ರೋಹನ್ ಹಾತಿ ಶೆಟ್ಟಿ ಆಗಿರ್ಬೋದು, ಪೂಜಾ ದಗುಂಗರ್ ಮತ್ತು ಬಿಗ್ ಬಾಸ್ ಖ್ಯಾತಿಯ ತನಿಷಾ ಕೂಡ ಅಲ್ಲಿಗೆ ಭೇಟಿ ನೀಡ್ತಾರಂತೆ. ಇನ್ನು ಸೋಷಿಯಲ್ ಮೀಡಿಯಾದಲ್ಲಿ ಅಶ್ವಿನಿ ಮೂರ್ತಿ ಬಹಳ ಫೇಮಸ್ ಆಗಿರುವ, ಸುಮಾರು ತುಂಬ ಫಾಲೋವರ್ಸ್ ಕೂಡ ಹೊಂದಿದ್ದಾರೆ ಈಕೆ. ಇವರ ಅಂದಕ್ಕೂ ಜನರು ಕೂಡ ಬಹಳ ಫಿದಾ ಆಗಿದ್ದಾರೆ. ಇನ್ನು ಮಾಡಲಿಂಗಿಂತ ಸೀರೆಯಲ್ಲೇ ಕೂಡ ಈಕೆ ತುಂಬ ಮುದ್ದಾಗಿ ಕಾಣಿಸ್ಕೊಳ್ಳುವಂಥದ್ದು. ಅಶ್ವಿನಿ ನೋಟಕ್ಕೆ ಫಿದಾ ಆದವರೇ ಇಲ್ಲ. ಇನ್ನು ಇವರು ಹಲವಾರು ಇನ್ಸ್ಟಾಗ್ರಾಮಲ್ಲಿ ಅಥವಾ ಸೋಷಿಯಲ್ ಮೀಡಿಯಾದಲ್ಲಿ ಹಲವಾರು ಫಾಲೋವರ್ಸ್ ಕೂಡ, ಅಭಿಮಾನಿಗಳು ಕೂಡ ಹೊಂದಿದ್ದಾರೆ ಇವರು. ಒಂದು ಅಂದರೆ ಸಾರಿ ಲಕ್ಷಕ್ಕಿಂತ ಹೆಚ್ಚು ಅಭಿಮಾನಿಗಳು ಕೂಡ ಅಶ್ವಿನಿ ಆರ್ ಮೂರ್ತಿಯವರು ಹೊಂದಿದ್ದಾರೆ. ಮತ್ತು ಇವರು ಸ್ವಂತ ಬಿಸ್ನೆಸ್ ನೋಡಿಕೊಂಡು ಈಗ ನಟನೆಯೂ ಕೂಡ ಮಾಡ್ತಾ ಇರುವಂಥದ್ದು ತುಂಬ ಅಂದರೆ ಯಾವುದೋ ಒಂದು ಮಾಡ್ಕೊಂಡು ಹೋದರೆ ಅದು ಸರಿಯಲ್ಲ ಅಂತೇಳಿ ಎರಡನ್ನೂ ಕೂಡ ಸಮತೋಲನದಲ್ಲಿ ತೂಕವನ್ನು ತೂಗಿಸ್ಕೊಂಡು ಹೋಗ್ತಾ ಇದ್ದಾರೆ ಹೀಗೆ ಅಶ್ವಿನಿಯವರು. ಇನ್ನು ನಾವು ಬರೀ ನಟನೆನೇ ಅಂದರೆ ಆಗಲ್ಲ, ನಟನೆ ಯಾವಾಗ ಕೈ ಕೊಡುತ್ತೆ ಅಂತ ಹೇಳೋಕ್ಕಾಗಲ್ಲ. ಜೊತೆಗೆ ಬಿಸ್ನೆಸ್ ಇರ್ಬೋದು, ಇವರು ಮಾಲೀಕರೂ ಹೌದು. ಇವಾಗ ಅದೊಂದು ಟ್ರೆಂಡ್ ಆಗಿಬಿಟ್ಟಿದೆ ನನಗನ್ಸಿದ ಮಟ್ಟಿಗೆ.
ಒಬ್ಬರು ಯಾರೋ ನಟ ನಟಿಯರಿದ್ದರೆ ಅವರು ಹೋಟ್ಲು ಓಪನ್ ಮಾಡೋದು, ಬ್ಯೂಟಿಷಿಯನ್ ಆಗಲಿ, ಕೆಲವೊಂದು ಸೀರೆ ಆಗಿರ್ಲಿ, ಜ್ಯುವೆಲರಿ ಶಾಪ್ ಆಗಿರಲಿ, ಅಂದರೆ ನಾವು ಅಲ್ಲಿಗೆ ಹೋಗಿದ್ವಿ, ಅವ್ರು ಓಪನ್ ಮಾಡಿದ್ರಪ್ಪ, ನಾವು ಅವ್ರ ಅಂಗಡೀಲಿ ತಂದ್ವಿ ಅಂತ ಫೇಮಸ್ ಆಲ್ಮೋಸ್ಟ್ ಅಲ್ಲಿ ಜನ ಅಟ್ರ್ಯಾಕ್ಟ್ ಆಗ್ತಾರೆ ಅಂತ ಹೇಳಿ ಆಲ್ಮೋಸ್ಟ್ ಅಲ್ಲಿ ತೆಗಿತಾನೆ ಇರ್ತಾರೆ ಇವಾಗ. ಹಾಗಂತಲ್ಲ, ಅವರು ಪ್ರೊಫೆಷನಲ್ ಅಥವಾ ಅವ್ರಿಗೆ ಇಷ್ಟ ಆಗಿದೆ ಅವ್ರು ಮಾಡ್ತಾರೆ, ದುಡ್ಡಿದೆ ಅವರು, ಹಾಗಾಗಿ ಅವರು ಮಾಡ್ತಾರೆ, ಅದರಲ್ಲೇನು ತಪ್ಪಿಲ್ಲ ಅಂತ ನಾನು ಅಂದ್ಕೊತೀನಿ. ಸೊ ಈ ರೀತಿಯಾಗಿ ಅಶ್ವಿನಿ ಆರ್ ಮೂರ್ತಿಯವರ ಲೈಫ್ ಸ್ಟೈಲ್ ಆಗಿರ್ಬೋದು ಇದೆಲ್ಲ. ಇನ್ನು ನನ್ನ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಪಕ್ಕದಲ್ಲಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡೋದು ಮಾತ್ರ ಮರಿಬೇಡಿ. ಧನ್ಯವಾದ. Have a good day.